ಹರಿತಕಿ ಹಾಲು ಮನೆಯಲ್ಲೇ ಮಾಡ್ಕೊಡುವ ಈ ಕಾನ್ಸ್ಟಿಪ್ರೇಷನ್ ಯಾವುದು ಅನ್ನೋದನ್ನ ಈಗ ನಿಮ್ಗೆ ತೋರಿಸ್ಕೊಡ್ತೀವಿ ಈಗ ತೋರಿಸ್ಕೊಡುವಂಥದ್ದು ಹರಿತಕಿ ಹಾಲು ಹರಿತಕಿ ಹಾಲು ಬೇಕಾಗಿರುವ ಸಾಮಗ್ರಿಗಳು ತೆಂಗಿನಕಾಯಿ ತುರಿ ಹರಿತಕಿ ಚೂರ್ಣ ಬೆಲ್ಲ ಇದಕ್ಕೆ ಬೇಕಾಗಿರೋದು ತುರಿದಿರುವಂತಹ ಫ್ರೆಶ್ ಇರುವಂತಹ ಕೊಬ್ಬರಿ ತೆಂಗಿನಕಾಯಿ ತುರಿ ಒಂದು ಕಪ್ ಅಷ್ಟು ಇದನ್ನ ಈಗ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಇದರ ಹಾಲನ್ನ ತೆಂಗಿನ ಹಾಲನ್ನ ತೆಕ್ಕೋಣ ಈ ತೆಂಗಿನಕಾಯಿ ತುರಿಗೆ ಅದು ರುಬ್ಬಕ್ಕೆ ಬೇಕಾಗಿರುವಷ್ಟು ನೀರನ್ನ ಸೇರಿಸ್ಕೊಳ್ಳೋಣ ಇದರ ಹಾಲನ್ನ ಈಗ ತೆಕ್ಕೋಬೇಕು ಈಗ ಈ ರುಬ್ಬಿರೋಂತ ತೆಂಗಿನಕಾಯಿ ತುರಿಗೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ ನೀರು ಸೇರಿಸ್ಕೊಂಡು ಈಗ ಇದರ ಹಾಲನ್ನ ನಾವು ಸೋರಿಸ್ಕೋಬೇಕು ಈ ತೆಂಗಿನ ಹಾಲು ಮೊದಲೆಲ್ಲ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ರು ಎಲ್ಲ ಅಡುಗೆನಲ್ಲೂ ಕೂಡ ದಿನಕ್ಕೆ ಒಂದು ಇದಾದರೂ ಸರಿ ಸಾರಿಗೆರ್ಬೋದು ಪಾಯಸಕ್ಕಿರ್ಬೋದು ಎಷ್ಟೋ ಸಲ ಗೀ ರೈಸ್ ಮಾಡುವಾಗಿರ್ಬೋದು ಸಾಕಷ್ಟು ವೆರೈಟಿಗೆ ಇದನ್ನು ಬಳಸ್ತಾ ಇದ್ರು ಈಗ ಏನಾಗಿದೆ ಒಂದು ಪಾಯಸ ಅದು ಮಾಡುವಾಗೂ ಅಷ್ಟೆ ಹಾಲನ್ನು ಬಳಸೋದು ಒಂದು ವಾಡಿಕೆ ಆಗೋಗಿದೆ ಈ ಹಾಲನ್ನು ಬಳಸೋದ್ರಿಂದ ಅದು ವಿರುದ್ಧ ಆಹಾರ ಆಗುತ್ತೆ ಯಾಕಂದರೆ ಹಾಲನ್ನು ಯಾವತ್ತೂ ಯಾವುದೇ ಧಾನ್ಯಗಳ ಜೊತೆ ನಾವು ಮಿಕ್ಸ್ ಮಾಡಬಾರ್ದು ಈ ತೆಂಗಿನ ಹಾಲನ್ನು ತೆಗಿಬೇಕು ಅನ್ನೋ ಸೋಮಾರಿತನದಿಂದ ನಾವು ಬಳಸುವಂತ ಹಾಲು ಇದೆಯಲ್ಲ ಅದು ನಮ್ಮ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಹೋಗುತ್ತೆ ಸೊ ಈ ತೆಂಗಿನ ಹಾಲು ನಮ್ಮ ಆರೋಗ್ಯಕ್ಕೆ ಯಾವಾಗಲೂ ಒಳ್ಳೆಯದು ಈ ತೆಂಗಿನ ಹಾಲಿಗೆ ಈಗ ನಾನು ಒಂದು ಚಮಚ ಅಷ್ಟು ಹರಿತಕಿ ಚೂರ್ಣನ ಸೇರಿಸ್ತೀನಿ ಈ ಹರಿತಕಿ ಅನ್ನೋ ತ್ರಿಫಲ ಅನ್ನೋದಂತೂ ನೀವೆಲ್ಲರೂ ಕೇಳಿರ್ತೀರಾ ಸೊ ಈ ತ್ರಿಫಲದಲ್ಲಿ ಒಂದು ಕಂಟೆಂಟು ಹರಿತಕಿ ಈ ಆಮಲಕ್ಕಿ ವಿಭೀತಕಿ ಹರಿತಕಿ ಅಂತ ಹೇಳ್ತೀವಿ ಈ ಹರಿತಕಿ ಒಂದು ಕಂಟೆಂಟು ಈ ಹರಿತಕ್ಕಿನ ಅಳಲೆಕಾಯಿ ಅಂತ ಕರಿತೀವಿ ನೀವು ಹೆಸರು ಕೇಳಿರ್ಬೋದು ಹಳಲೆಕಾಯಿ ಪಂಡಿತರು ಅಂತ ಸೊ ಅಂದರೆ ಹಳಲೆಕಾಯಿನ ಎಷ್ಟು ಉಪಯೋಗಿಸ್ತಾ ಇದ್ರು ಅಂದರೆ ಹೆಸರೇ ಹಳಲೆಕಾಯಿ ಪಂಡಿತರು ಅಂತ ಬರೋ ಅಷ್ಟು ಉಪಯೋಗಿಸ್ತಾ ಇದ್ರು ಇದು ಒಂದು ರಸಾಯನ ದ್ರವ್ಯ ಅಂತ ಹೇಳ್ತೀವಿ ಈ ಹರಿತಕ್ಕಿನ ಇದರಲ್ಲಿ ಸಾಕಷ್ಟು ಉಪಯೋಗಗಳಿದೆ ಷಡ್ ರಸನಲ್ಲಿ ಲವಣ ಉಪ್ಪೊಂದು ಬಿಟ್ಟರೆ ಪಂಚರಸಗಳು ಇದರಲ್ಲಿದೆ ಇದಕ್ಕೆ ಒಂದು ರಸಾಯನ ಥರ ಅಂದರೆ ರೆಜ್ಯುನೇಟ್ ಮಾಡೋ ಶಕ್ತಿನೂ ಇದೆ ಅಷ್ಟೇ ಅಲ್ಲದಲೇ ನಮ್ಮ ದೇಹದ ಒಂದೊಂದು ಅಂಗನೂ ಸರಿ ಮಾಡುವಂಥ ಶಕ್ತಿ ಏನಾನ ತೊಂದರೆ ಇದೆ ಸರಿ ಮಾಡುವಂಥ ಶಕ್ತಿ ಇದೆ ಜೊತೆಗೆ ಇಂಟೆಸ್ಟೈನ ಕ್ಲಿಯರ್ ಮಾಡುವಂಥ ಶಕ್ತಿ ಕೂಡ ಇದಕ್ಕೆ ಇದೆ ಈ ತೆಂಗಿನ ಹಾಲು ಮತ್ತು ಈ ಹರಿ ತೆಕ್ಕಿಗೆ ನಾನೀಗ ಒಂದು ಅರ್ಧ ಚಮಚ ಅಷ್ಟು ಬೆಲ್ಲನ ಸೇರಿಸ್ತೀನಿ ಬೆಲ್ಲ ಆಪ್ಷನಲ್ಲು ನಿಮಗೆ ಬೇಡ ಅಂತಂದರೆ ಅಥವಾ ಸಕ್ಕರೆ ಕಾಯಿಲೆ ಏನಾನ ಇದ್ದರೆ ನೀವು ಬೆಲ್ಲನ ಹಾಕದಲೆ ಕೂಡ ನೀವು ಇದನ್ನ ಹಾಗೆ ತಗೋಬಹುದು ಸೊ ಈ ರೀತಿ ಮಾಡಿರೋಂತ ತೆಂಗಿನ ಹಾಲು ಮತ್ತೆ ಈ ಬೆಲ್ಲ ಇದನ್ನ ರಾತ್ರಿ ಹೊತ್ತು ಮಲಗೋವಾಗ ತಗೊಳೋದ್ರಿಂದ ಈ ಮಲಬದ್ಧತೆ ಕಾನ್ಸ್ಟಿಪೇಶನ್ ಇದನ್ನ ನಿವಾರಣೆ ಮಾಡಕ್ಕೆ ಸಹಾಯ ಆಗುತ್ತೆ ಅಷ್ಟೇ ಅಲ್ಲ ಈಗಾಗಲೇ ಹೇಳಿದಾಗೆ ಹರಿತಕ್ಕಿನಲ್ಲಿ ಸಾಕಷ್ಟು ಗುಣ ಇರೋದ್ರಿಂದ ಈ ಹರಿತಕ್ಕಿ ಒಂದು ರಸಾಯನ ತರ ಕೆಲಸ ಮಾಡುತ್ತೆ ಕಣ್ಣಿಗೆ ಒಳ್ಳೇದು ನಮ್ಮ ನರಗಳಿಗೆ ಒಳ್ಳೆದು ಲಿವರ್ಗೆ ಒಳ್ಳೆದು ಕಿಡ್ನಿ ಕ್ಲೆನ್ಸಿಂಗ್ ಕೂಡ ಇದು ಮಾಡ್ತಾ ಹೋಗುತ್ತೆ ಒಂದು ಇಪ್ಪತ್ತೊಂದು ದಿನ ನೀವು ಇದನ್ನ ಮಾಡಿದ್ರೆ ನಿಮ್ಮ ಮಲಬದ್ಧತೆ ಸರಿ ಆಗುತ್ತೆ ಆಮೇಲೆ ನಿಮ್ಗೆ ಯಾವಾಗಾನ ಬೇಕಿದ್ರೆ ಅಷ್ಟೇ ಮಾಡ್ಕೋಬಹುದು ಇಲ್ಲ ವಾರಕ್ಕೊಂದಿನ ನೀವು ಇದನ್ನ ಅಭ್ಯಾಸ ಮಾಡ್ತಾ ಹೋಗ್ಬೋದು